ಮಸ್ತ್ ಐಡಿಯಾ ಬಂತು. ಇವ್ರನ್ನ ಇಬ್ಬರನ್ನೂ ಆಟ ಆಡ್ಸಕ್ಕ, ಈ ಮನೆ ಒಡಿಯಕ್ಕ ಬಂದಿರೋದ ನಾನು ಈ ಮನೆ ಒಡಿಯಕ್ಕ. ಅದ್ರಾಗ ಬಂದು ಈಕಿ ಸೇರ್ಕೊಂಡ್ಲು, ಈಕಿನೂ ಈ ಮನೆಗೆ ಜಾಯ್ನ್ ಆದ್ಲಲ್ಲ. ಇನ್ನು ಮುಂದೆ ಈ ಮನೆನ ಹಾಳು ಮಾಡೋದು ಹೆಂಗಂತ ಪ್ಲ್ಯಾನ್ ಹಾಕೊಂಡು. ಅದ್ರಾಗ ಬೇರೆ ಆ ಮುದುಕಿ ಐತಿ, ನಮ್ಮವ್ವ ನಾನು ಮೂರು ಜನ ಪ್ಲ್ಯಾನ್ ಹಾಕಿ ಇವ್ರನ್ನ ಹಾಗೆ ಬೀದಿ ಬೀದಿಗೆ ತರ್ತೇನೆ. ಹ್ಞೂ ನನ್ನ ಗಂಡನ ಕರ್ಕೊಂಡು ನನ್ನಂತ ಅವ್ರ ಮನೇಲಿ ಉಳಿತೇನೆ. ಆವಾಗ ಇವ್ರು ನರಳೋದನ್ನ ಖುಷಿ ಖುಷಿಯಿಂದ ನೋಡ್ತೀನಿ. <laughs> ಜಾನ್ವಿ ಅಂದ್ರೆ ಏನಂತ ತಿಳ್ಕೊಂಬಿಟ್ಟೈತಿ, ಏನಂತ ತಿಳ್ಕೊಂಡಿದಿ? ಆಕಿ ಎಲ್ಲ ನಿತ್ತ ಮರಿಗೆ ಕದ್ ಕೇಳಿಸ್ಕೊಳತ್ತೀವಿ, ಅದೇನೋ ಒಂದೇ ಮಾತಾಡಕತ್ತೈತಿ. ಆಕೆ ಏನಾರ ಸುಡ್ಗಾಡು ಮಾಡ್ಕೊಂತ ಹೋಗೋಳು, ನಾನು ಒಗ್ಯಾನ ಹೋಗಿತೇನೆ. ಈ ಬಾಂಡೆ ತಿಕ್ಕವ ಅಲ್ಲ, ಇನ್ನ ನೋಡಿ ಹಿಂಗೆ ಮಾತಾಡಿದ ಅಂದ್ರೆ ಗಂಡಗ ಏನೋ ತಲೆ ತುಂಬ್ಯಾಳಕಿ. ಏನು ಮಾಡೋದು ನಿನ್ನ? ಈಕಿ ಹೊಟ್ಟಿಲೇ ಇಲ್ಲ ಅಂತ ಹೆಂಗೆ ಗೊತ್ತು ಮಾಡೋದು ಅವಂಗ? ಅಲ್ಲತ್ತಿ, ಈ ತಿಂಗ್ಳಾಕಿ ಇಲ್ಲೇ ಇದ್ದಿದ್ರೆ ನಮ್ಗೆ ಗೊತ್ತಾಕಿತ್ತು. ಆಕಿ ಹೊರಗಾಗಿದ್ದಾಗ ಅವ್ಗೆ ಹೇಳಕ್ಕೆ ಬರ್ತಿತ್ತು ನಾವು, ಹಿಂಗೆ ನೋಡಕಿ ಸುಳ್ಳು ಹೇಳ್ಯಾಳ, ತಿಂಗಳ ತಿಂಗಳ ಆಗೇ ಬಿಡತ್ತಾಳ ಆಕಿ ಅಂತ. ಆದ್ರೆ ಆಕೆ ಪ್ಲ್ಯಾನ್ ಹಾಕೊಂಡು ಊರಿಗೆ ಹೊಂಟಂಗದಾಳ. ಅಲ್ಲ, ಈಗ ಒಂದು ತಿಂಗ್ಳು ಹೋದ್ಲು, ಮತ್ತು ಮುಂದಿನ ತಿಂಗಳು ಸಿಕ್ಕೇ ಸಿಗ್ತಾಳಲ್ಲ, ಆವಾಗ ಆಟ ಆಡ್ಸೋಣತಿ, ಸುಮ್ಮನಿರು. ಆದರೂ ಈಕೆ ಇಷ್ಟು ಸುಳ್ಳು ಹೇಳ್ತಾಳೆ, ಇಷ್ಟು ಕೆಟ್ಟ ಬುದ್ಧಿ ಐತೆ ಅಂತ ನನಗೆ ಗೊತ್ತೇ ಇರಲಿಲ್ಲವ. ನಿನ್ನಿಂದ ನನಗೆ ಗೊತ್ತಾತು. ಆತಾತು, ಇನ್ನು ನಾಯನ ಅಡುಗೆ ಕ್ವಾನೆ ಎಲ್ಲ ಸ್ವಚ್ಛ ಮಾಡ್ಕೊಂಬಂದು ನೀವು ಒದ್ರೆ ಆಡ್ರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಕ್ವಾನೆ ಸ್ವಚ್ಛ ಮಾಡ್ಕೊಂಬನ್ನಿ, ಮಂದಿ ಮಕ್ಳ ಬರ್ತಾರ ಮನೆಗೆ, ಮತ್ತು ಮನೆಯನ್ನು ಹಂಗೆ ಇಟ್ಕೊಂಡು ಕೊಡೋಣ ಅಂತೇಳಿ ಮಾಡೀನಿ. ನಡಿ, ನಾ ಪಡ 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 ಒಗ್ಯಾನ ಒಗದು ಹಾಕ್ತೀನಿ. ಬಾಂಡೆ ತಿಕ್ಕಿಟ್ಟ ಒಣಗಿ ಹಾಕ್ಬಿಟ್ಟು ಮುಗೀತು. ನಾನು ನೀರು ತುಂಬಿ ತಂತಂದು ಈ ಕಡೆ ಕೊಡ್ತೇನೆ, ಆ ಮಂಜು ತಂತಂದು ಸುರಿತಾನೆ, ನೀ ಏನು ಇದನ್ನು ಮಾಡ್ಬೇಡ, ಸುಮ್ಮನಿರು. ಆಯ್ತತಿ, ನನಗೆ ಅಷ್ಟು ನೀರು ತುಂಬಕ್ಕೂ ಆಗಲ್ಲ, ಅರ್ಧ ಆದರೂ ತುಂಬ್ತೀನಿ. ಅಷ್ಟು ಒಂದು ಬ್ಯಾರಲು ತೆಪ್ಪೇಲಿ ಇದೆಲ್ಲ ತುಂಬಬೇಕು, ಆಗಲ್ಲ ಅತ್ತಿ, ನಂಗೆ ನಡನೇ ನೋವು ಬಂದ್ಬಿಡ್ತೈತಿ. ಆತಾತು, ನಾವು ತುಂಬ್ತಾನೆ, ಏನು ಚಿಂತೆ ಮಾಡಬೇಡ. ಹಾಂ, ಹೋಗಿ ನಡಿ, ಬಿಸಿ ಬಿಸಿ ರೊಟ್ಟಿ ತಿಂದ ಬರ ನಡಿ ನಡಿ. ಬ್ಯಾಡತ್ತಿ, ನಂಗೆ ಹಸುವಿಲ್ಲ. ಈಕೆ ಹಿಂಗೆ ಮಾಡೋ ಕಡ್ತಕ್ಕ ನಂಗೆ ಹೊಟ್ಟಿನ ಹಸಿವಾತು. ಹ್ಞೂ, ಆಕಿ ಬಗ್ಗೆ ಚಿಂತೆ ಮಾಡ್ಕೊಂಡು ನೀವು ಹೊಟ್ಟೆ ಹಸು ಇಟ್ಕೊಂಡೆ ಅಂದ್ರೆ ನಿನಗೆ ಶಕ್ತಿ ಬರ್ತೈತೇನ? ನಿಂದ ನಿನಗಾರ ಮಾಡ್ಕೋಬೇಕಲ್ಲ, ನಿನಗೇನು ಕಮ್ಮಿ ಆಗೈತಿ? ಹ್ಞೂ, ನಿನಗೆ ಹೆಚ್ಚು ಆಸ್ತಿ ಐತಿ, ಖರೆ ಹೇಳ್ತಾನವ. ಮತ್ತು ಐಶ್ವರ್ಯ, ನಿನ್ನಂತೇಳಿ ರೊಕ್ಕ ಐತಿ ಮತ್ತು ಅಕ್ಕಿ ಅಂತೇಳಿ ರೊಕ್ಕ ಇಲ್ಲ ಅನ್ನೋ ಕೆಟ್ಟ ಬುದ್ಧಿ ನನಗಿಲ್ಲ. ಈ ಒಬ್ರನ್ನೊಂಥರ ನೋಡಬೇಕು, ಒಬ್ರನ್ನೊಂಥರ ನೋಡ್ಬೇಕಂತ. ನನಗೆ ಅವ್ ಮಗ ಅಷ್ಟ, ಇವ್ ಮಗ ಅಷ್ಟ, ಅಕ್ಕಿ ಸೊಸಿ ಅಷ್ಟ, ನೀನು ಸೊಸಿ ಅಷ್ಟ, ನನ್ನ ಮಗಳು ಅಷ್ಟ. ನನಗೆ ಅಷ್ಟು ಮೂರು ಮಂದಿನ ನಿಮ್ಮನಿಬ್ಬರ ಐದು ಜನನ ಸಮನಾಗೆ ನೋಡ್ತೇನೆ ನಾನು. ಆದ್ರೆ ಆಕಿ ಮಾಡೋ ಕೆಟ್ಟ ಬುದ್ಧಿಗೆ ನಾನು ಹಿಂಗೆ ಸೇರ್ ತೀರ್ಸ್ಕೊತಾನೆ. ಆದ್ರೆ ಆಕಿ ನನಗೆ ತಿಳ್ಕೊಂಡು ಬಿಟ್ಟಾಳ, ಈಕಿ ಬಡವ್ರು ಅದಾರ, ಈಕಿ ಶ್ರೀಮಂತರ ಅದಾಳ, ಅದಕ್ಕೆ ಆಕಿ ನಂಗೆ ಪ್ರೀತಿ ಮಾಡಾಕತ್ತಾರ ಅಂತ. ಆಕಿ ತಲೆಯಾಗಿಂದ ಅದನ್ನು ತೆಗಿಬೇಕು ಮೊದಲು. ನಾನು ಎಲ್ಲರೂ ಅಷ್ಟ ನನಗೆ, ಹಾಂ, ಆಕಿ ಮೇಲೂ ಅಷ್ಟ ಪ್ರೀತಿ, ನಿನ್ನ ಮೇಲೂ ಅಷ್ಟ ಪ್ರೀತಿ. ಭೇದ ಭಾವ ಮಾಡಕ್ಕೆ ನಾ ಕಷ್ಟ ನೋವು ಅನುಭವಿಸಿ ಗಂಡನ ಮನ್ಯಾಗ ಚಿತ್ರಹಿಂಸೆ ಪಟ್ಟು ಬಂದೆ. ನೀವು ಒಮ್ಮಿಲ ಖುಷಿಲಕ್ಕು ಅದೇನಂತಲ್ಲ, ಒಮ್ಮೆ ಕುಂಡ್ಯಾ ಖುಷಿ ಹೋಗಿ ಬಂದಿರ್ತೈತೆ ಅನ್ನೋ ಹಂಗೆ, ಅದೇನೋ ಸೌಕಾರ್ಕೆ ಬಂದ್ರೆ ಅರ್ಧ ರಾತ್ರಿ ಕುಡಿ ಇಡ್ತಾರ, ಆ ಥರ ಬುದ್ಧಿ ನಂದಿಲ್ಲವ. ಹ್ಞೂ, ಅದೆಲ್ಲ ಬಿಟ್ಟಾಕ ಹೋಗಿ ರೊಟ್ಟಿ ತಿನ್ನಡಿ ನಡೀನಿ, ಹಚ್ಕೊಡ್ತಾನೆ ನಡಿ, ನಾ ಬರ್ತಾನೆ ಕೈ ತಕೊಂಡು. ಹ್ಞೂ, ಆದ್ರೆ ನನ್ನ ಜೊತೆ ನೀವು ತಿನ್ಬೇಕು. ಒಬ್ಬಾಕೆ ಅಂದ್ರೆ ನಂಗೆ ಅಂಟ್ಲಾಗ ಹೇಳಲ್ಲ, ಇವ್ರು ಮಾಡಿದ್ದು ಕಣ್ ಮುಂದೆನೇ ಬರ್ತಿರ್ತೈತಿ. ನೀವು ಒಟ್ಟು ನನ್ನ ಮುಂದೆ ತಿನ್ನಕತ್ರ ಮಾತಾಡ್ಕೊಂತ ತಿಂತೇನೆ. ಆತು, ಅದನ್ನೊಂದು ಮಾತು ಕರ್ದ ಬರ್ತೇನೆ. ಮತ್ತೆ ಜಗಳ ಮಾಡಿದಂದ್ರೆ ಬಿಡಾಕ ಬರ್ತೈತನ? ಆಕಿನೂ ಒಂದು ಮಾತು ಕರ್ದ ಬರ್ತೇನೆ, ತಾಟ್ ಹಚ್ಚಿರ್ತೇನೆ, ಬಂದ್ರ ತಿಂತಾಳ, ಬರ್ದರ ಇಲ್ಲ, ಏನಾರ ಮಾಡುವಳಕ್ಕ ನಾ ಜಗಳ ಮಾಡ್ಕೊಂಡು ಊರಿಗೆ ಹೋಗ್ಕಳ್ಳ ಹೋಗಾಳ. ನೀನು ತಲೆ ಕೆಡಿಸ್ಕೊಬೇಡ. ನಾನು ನಿನಗೆ ನಮಸ್ಕಾರ ರೀ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ಸಬ್ಸ್ಕ್ರೈಬರ್ಸ್ಗೂ ಹಾಯ್ ಅಂತ ಹೇಳ್ತಾ ಎಲ್ಲರಿಗೂ. ಬೆಳಿಗ್ಗೆನ ಒಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ಇದು ಬಂದು ಯಾವಾಗ ಹತ್ತತ್ತೋ ಗೊತ್ತಿಲ್ಲ, ಯಾಕಂದ್ರೆ ನಿಮ್ಗೆ ಹೇಳಿರು ಮತ್ತು ಬೈತೀರ ಬಿಡಿ. ಅದು ನೆಟ್ವರ್ಕ್ ಇಶ್ಯೂಯಿಂದ ಅದು ಲೇಟಾಗಿ ಇದಾಗತ್ತೆ. ಎರಡು ದಿನ ವಿಡಿಯೋ ಯಾಕೆ ಹಾಕಿರಲಿಲ್ಲ ಅಂದರೆ ಇಲ್ಲಿ ಹಂದ್ರ ಕಾಣತೈತೆ, ನಿಮ್ಗೆ ಫೋಟೋ ಹಾಕಿದ್ದೀನಿ ನೋಡಿ. ನಮ್ಮ ಬಾಗಿಲಲ್ಲೇ ನೋಡಿ ಕುರ್ಚಿಗಳು ಕಾಣ್ತಾ ಇದ್ದಾವೆ, ಇಲ್ಲೆಲ್ಲ ಪೆಂಡಲ್ ಹಾಕಿದ್ದಾರೆ ನೋಡಿ. ಈ ಥರ ನಮ್ಮ ಬಾಗಿಲಲ್ಲೇ ಮದುವೆ ಇತ್ತು. ಫುಲ್ಲು ಜೋರು ಸೌಂಡ್ ಹಾಡು, ಎರಡು ದಿನ ಫುಲ್ಲು ಹಾಡು. ನಿನ್ನೆ ರವಿವಾರ ಸಂಜೆವರೆಗೂ ಹಾಡು ಹಾಕಿದ್ದಾರೆ, ಇವತ್ತು ಬೆಳಗ್ಗೆವರೆಗೂ ಹಾಡು ಹಾಕಿದ್ದಾರೆ. ಅವರ ಹಾಡು ಆಫ್ ಮಾಡಿದ ಮೇಲೆ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನೋಡ್ರಿ ಎಷ್ಟು ಸೌಂಡ್ ಅಂದರೆ ಹಾಡುಗಳು, ಮತ್ತು ಮದುವೆ ಅಂದಮೇಲೆ ಎಂಜಾಯ್ಮೆಂಟ್ ಇರೋದಲ್ಲ. ಹಾಗಾಗಿ ನೋಡ್ರಿ ನಮ್ಮ ಬಾಗಿಲಲ್ಲೆಲ್ಲ ನಮ್ಮ ಬಾಗಿಲು ತನಕ ಸರಿ ಫುಲ್ ರಿಕ್ ಮಂದಿ, ಮೇಲೆಲ್ಲನೂ ಕೂತಿದ್ರು, ಅಷ್ಟು ರಿಕ್ ರಿಕ್ ಮಂದಿ ಇತ್ತು. ಎಲ್ಲ ಭಾಳ ಜನ, ಮದುವೆನೂ ಚೆನ್ನಾಗಾಯಿತು. ಅದಕ್ಕೆ ನಿನ್ನೆ ಮುಗೀತದು. ನಮ್ಮ ಎದುರುಗಡೆ ಮನೆಯಲ್ಲಿ ಕಾಣ್ತಾ ಇದೆಯಲ್ಲ, ಹಸಿರು ಕಲರ್ ಅರ್ಬಿ ಕಟ್ಟಿದ್ದಲ್ಲ, ಅದ್ರ ಪಕ್ಕದಲ್ಲಿರೋದು, ಅಲ್ಲಿ ಮದುವೆ ಇತ್ತು. ಹುಡುಗ ಹುಡುಗಿನ ಒಳಗೆ ತುಂಬಿಸ್ಕೋತಾ ಇದ್ರು. ನಮ್ಮ ಸಿಸ್ಟರ್ಗೆ ಬಿಡಕ್ಕೆ ಒಂದು ಫೋಟೋ ತೆಗೆದಿದ್ದೆ ನಾನು, ಆವಾಗ ನಿಮ್ಗೆ ಅದನ್ನು ಹಂಗೆ ಹಾಕಿದ್ದೀನಿ. ನಮ್ಮ ಮನೇಲಿ ಕುತ್ಕೊಂಡೆ <laughs> ಝೂಮ್ ಆಗಿ ಫೋಟೋ ತೆಗಿಯಕ್ಕೆ ಹೋದೆ, ಕಂಬ ಅಡ್ಡ ಇರೋದ್ರಿಂದ ಅವ್ರ ಫೋಟೋದಲ್ಲಿ ಬರಲೇ ಇಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಮಾತು ಜಾಸ್ತಿ ಬೇಡ, ಮೊದಲೇ ವಿಡಿಯೋ ಹಾಕೋದಿಲ್ಲ ನಾನು, ಅದರಲ್ಲಿ ಬೇರೆ ನಿಮ್ಗೆ ಸಿಟ್ಟು ಬರ್ತಿರ್ತತೆ. ಈಗ ವಿಡಿಯೋ ನೋಡಿರಿ. ಅಲ್ಲ ಈಕಿಗೆ ಏನು ಮಾಡಲಿ, ಯಾಕೆ ಹಿಂಗೆ ಮಾಡಕತ್ತಾಳಿಕಿ? ಅಲ್ಲ ಈಕಿ ಎಂಥ ಚಲೋ ಇದ್ದಾಕಿ ಹಿಂಗೆ ಯಾಕಾದ್ಲು? ಎಲ್ಲ ಅವ್ರ ಅವನ ಬುದ್ಧಿ, ಎಲ್ಲ ಅವ್ರ ಅವನ ಬುದ್ಧಿ. ಶಾರದಾನ ಅತ್ತೆ ಗೊಂಬೆನ ಪಾರ್ವತಿನ ನಾನು ಎರಡು ದಿನದಿಂದ ತೊಗೊಳಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ, ಯಾಕೋ ಎರಡು ವೀಡಿಯೋಲು ಬರಲೇ ಇಲ್ಲ. ಆಕಿನ ತೊಗೊಂಡ್ರೆ ಸಾಕು ವೀಡಿಯೋನೇ ಆಫ್ ಆಗಿಬಿಡಾಕತೈತಿ. ಅದೇನು ಮಿಸ್ಟೇಕ್ ಆಗೈತಂತ ನನಗಂತೂ ಗೊತ್ತಿಲ್ಲ. ನಂದು ಈ ಥರದಲ್ಲಿ ಕರೆನ್ಸಿನೂ ಮುಗಿಯಕ್ಕೆ ಬಂದೈತೆ. ಅದು ಗೊಂಬೆ ತೊಗೊಳ್ಳೋದು ಒಂದು ವರ್ಷದ ಒಮ್ಮೆ ತೊಗೊಂಡಿರ್ತೀನಿ ನಾನು. ಅದು ಏನಾಗೈತೋ ಪ್ರಾಬ್ಲಮ್ ಗೊತ್ತಿಲ್ಲ, ನೋಡೋಣ. ಇನ್ನೊಂದು ಇಪ್ಪತ್ತು ದಿನದೈತೆ ನಂದು ಗೊಂಬೆ ತೊಗೊಳ್ಳೋದು. ಆಮೇಲೆ ನಾನು ಗೊಂಬೆ ಮತ್ತೆ ಪರ್ಚೇಸ್ ಮಾಡಿದ್ರೇ ನನಗೆ ವೀಡಿಯೋ ಮಾಡೋಕ್ಕೆ ಸಿಗೋದದು. ಅದಕ್ಕೆ ಮೊದಲು ಈಗ ಮೊದಲೆಲ್ಲ ಕಮ್ಮಿ ಇತ್ತು, ಈಗ ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಮಾಡಿದ್ದಾರೆ, ಹೀಗಾಗಿ ಸಮಸ್ಯೆ ಆಗತೈತಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಆದರೆ ಈಗ ತೊಗೋತೀನಿ, ಆಕಿನ ಕರೀನೇ ಬೇಕಾಗೈತೆ, ಆಕೆ ಕ್ಯಾರೆಕ್ಟರ್ ತೊಗೊಳ್ಳೇಬೇಕಾಗೈತಿ. ಈಗ ಕರೀಲಿಲ್ಲ ಅಂತಂದ್ರೆ ಮುಂದೆ ಯಾಕೆ ವಿಡಿಯೋದಲ್ಲಿ ತೋರ್ಸತ್ತಿಲ್ಲ ಅಂತ ಅಂತೀರ. ಕರಿತೇನೆ ನೋಡ್ರಿ. ಬಂತು ಆಕಿನ ತೊಗೋತೇನೆ, ಬರ್ದಿದ್ರೆ ಇಲ್ಲ, ಯಾಕಂದ್ರೆ ಯಾಕೋ ಬರ್ತಾನೆ ಇಲ್ಲ ಅದು. ಏ ಪಾರ್ವತಮ್ಮ, ಪಾರ್ವತಮ್ಮ, ಟ್ರೈ ಮಾಡಿದೆ ಕರಿಯಕ್ಕೆ. ಅದನ್ನು ಹೋಗಿ ಅದ್ರ ಮೇಲೆ ಜೂಮ್ ಹಾಕಿದ ತಕ್ಷಣವೇ ಆ ಆ್ಯಪ್ ಕೂಡ ಬಂದ್ ಆಗ್ಬಿಡ್ತೈತೆ. ಹಾಗಾಗಿ ಬೇಡ ಎಲ್ಲಿ ಉಸಾಬರಿ ಅಂತ ಅದನ್ನು ಎಷ್ಟು ಟ್ರೈ ಮಾಡಿದೆ ನಾನು. ಹಿಂಗೆ ಕರಿತೀನಲ್ಲ, ಅವಾಗ ನಾನು ಗೊಂಬೆ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ಆ್ಯಪ್ ಆಫ್ ಆಗಿಬಿಡಾಕತ್ತೈತಿ. ಮತ್ತು ವಿಡಿಯೋ ಪ್ರಾಬ್ಲಮ್ ಆಗಬಾರ್ದಲ್ವ, ಹಿಂಗಾಗಿ ಮೊನ್ನೆ ವಿಡಿಯೋ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಅದು ಯಾಕೆ ಕೊಡತ್ತಿಲ್ಲ ಅವ್ರು ನಂಗೆ ಗೊತ್ತಿಲ್ಲ. ಮತ್ತು ಅದ್ರದ್ದು ಎಲ್ಲ ಕ್ಯಾರೆಕ್ಟರ್ ಗೊಂಬೆಗಳಿಗೂ ನಾನು ರೊಕ್ಕ ಕೊಟ್ಟಿರ್ತೀನಿ. ಅಂಥದ್ರಲ್ಲಿ ಆ ಕ್ಯಾರೆಕ್ಟರ್ ನಂಗೆ ಭಾಳ ದಿವಸ ಆಯ್ತು ಏನು ತೊಗೊಂಡಿಲ್ಲ ಅನ್ನೋದಕ್ಕೆ ಕಾರಣಕ್ಕೆ ಬರತ್ತಿಲ್ವೋ ಅಥವಾ ಆ ಕ್ಯಾರೆಕ್ಟರ್ ಬರತ್ತಿಲ್ವೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಮುಟ್ಟಿದ್ರೆ ಸಾಕು ಎಲ್ಲರೂ ಅದನ್ನು ತೊಗೊಳ್ತಾರೆ. ಅದೇ ರೀ ಶಾಂತಕ್ಕನ, ಶಾಂತಕ್ಕ ಅದಾಳಲ್ಲ, ಅವು ಅದೇ ಗೊಂಬೆ ನನಗೆ ಬರ್ತಾ ಇಲ್ಲ. ಶಾಂತಕ್ಕ ಒಂದೇ ಬಳ್ಳಿ ಹೂವುಗಳೊಳಗೆ ಇವ್ರ ಪಾರಕ್ಕಾಗಿದ್ದಾಳೆ, ಮತ್ತು ಸ್ನೇಹನ ಪ್ರೀತಿನ ಒಳಗೆ ಶಾಂತಕ್ಕಾಗಿದ್ದಾಳೆ. ಆದ್ರೆ ನನ್ನ ಇದ್ರೊಳಗೆ ಪಾರಕ್ ಪಾರಮ್ಮ ಅಂತ ಇದ್ಲು. ಆದ್ರೆ ಈಗ ಅದು ಯಾಕೋ ಬರ್ತಾ ಇಲ್ಲ, ಏನಾಗೈತೆ ಅಂತ ನಂಗೆ ಗೊತ್ತಿಲ್ಲ. ನಾನು ಮತ್ತಿನ್ನು ಏನು ಹದಿನೇಳು ದಿನ ಏನು ಇಪ್ಪತ್ತು ದಿನ ಉಳ್ದೈತೆ, ಅದು ಹೋದ್ಮೇಲೆ ಮತ್ತೆ ಕರೆನ್ಸಿ ಹಾಕಿನಿ ಅಂದ್ರೆ ಅವಾಗ ಬಂದೇ ಬರ್ತೈತಿ. ಅಲ್ಲಿವರೆಗೂ ನಾನು ಬೇರೆ ಪಾರ್ವತಮ್ಮನ ತೊಗೊಂಡಿರ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಬಂತಂದರೆ ಅದೇ ಪಾರ್ವತಮ್ಮನ ತೊಗೋತೀನಿ. ಬದಲಾವಣೆಯ ಪಾರ್ವತಮ್ಮ.
ಏನು ಏನವ?
ಅಲ್ಲ, ಹೊಲಕ್ಕೆ ಹೋಗಿ ಬಂದೀನಿ, ಅಡುಗೆ ಮನೆ ನೋಡ್ತೀನಿ, ಏನು ಕೆಲಸ ಮಾಡಿಲ್ಲ. ಮನ್ಯಾಗ ಅಲ್ಲಿ ದಗದ ಅಲ್ಲೇ ಬಿದ್ದೈತಿ, ಇಲ್ಲಿ ದಗದ ಇಲ್ಲೇ ಬಿದ್ದೈತಿ. ಹಿಂಗೆ ಮಾಡ್ರಿ ಹೆಂಗೆ? ಅಲ್ಲ, ನೀ ಹಿಂಗೆ ಮಾಡ್ರಿ ಹೆಂಗವಾ?
ಯವ್ವ, ಏನು ಮಾಡಲಿ? ನಂಗೆ ನಿನ್ನಿಂದ ಹಲ್ಲು ಹೊಡೆದು, ಕಿವಿ ಚುಚ್ಚೋದು, ಕಣ್ಣಾಗ ನೀರು ಬರೋದು ಆಗತೈತಿ. ಹಲ್ಲು ಹೊಡೆದು ಇದೆಲ್ಲ ಒಸಡಿ ಉಬ್ಬೈತಲ್ಲ, ಅದರಿಂದ ಕಿವಿನೂ ಚುಚ್ಚಾಕತ್ತೈತಿ, ಕಣ್ಣಿಗೂ ನೋವು ಬಂದೈತಿ. ಮ್ಯಾಗಿನ ಹಲ್ಲು ಇರೋದ್ರಿಂದ ಕಣ್ಣು ಕಿವಿ ಬ ಹಾಯಿ ಎಲ್ಲ ಒತ್ತಾಟಿಂದ ಒಟ್ಟು ನೀರು ಸದೇ ಕುಡ್ದಿಲ್ಲ ಯವ್ವ. ನಾ ಹಲ್ಲು ಭಾಳ ಕೆಟ್ಟು ಹೊಡ್ಯತೈತಿ. ನಿಂಗೆ ಪುಣ್ಯ ಹತ್ತತಿ, ನನ್ನ ದವಾಖಾನೆ ಕರ್ಕೊಂಡು ಹೋಗವ್ವ.
ನಿನ್ನ ಇಲ್ಲಿ ಕರ್ಕೊಂಬಂದದ್ದು ಏನಾರ ಪ್ಲ್ಯಾನ್ ಮಾಡಿ ಆ ಶಾರದಾನ ಹ್ಞೂ ಮತ್ತು ಇದನ್ನ ಮಾಡಾಕ ಇಲ್ಲಿ ಬಂದು ವರಾಮ್ ಪದ್ದ ಸರಿ ನಮ್ಮ ಮನ್ಯಾಗ ತಿನ್ಕೊಂತ ಕುಂತು ಬಿಟ್ರೆ ಹಲ್ಲಲ್ಲ ಎಲ್ಲ ಹೊಡಿತೈತಿ ನಿನಗೆ. ಏನ ನೀನು ನೋಡುವ, ನಾವು ಹೇಳಿದ್ದು ಕೆಲಸ ಮಾಡ್ಕೊಂತ ನಾ ಹೆಂಗೆ ಬಿದ್ದಿರ್ತಾರ ಬಿದ್ರು, ಇಲ್ಲಂದ್ರೆ ಈ ಮನೆ ಬಿಟ್ಟು ಹೋಗ್ಬಿಡು.
ಅದು ಹೆಂಗೆ ಆಕ್ಕತಿ? ನಾನು ಕಷ್ಟ ಅಂತ ಇದ್ದಾಗ ನಿನ್ನ ಮಗಳು ಕರ್ಕೊಂಬಂದು ನನ್ನ ಇಲ್ಲಿ ಇಟ್ಟಾಳ. ನಾ ಇಷ್ಟು ದಿನ ಎಲ್ಲ ಮಾಡ್ಕೊತಾನೆ ಬಂದೇನಿ. ಇವತ್ತು ನನಗೆ ಹಲ್ಲು ಹೊಡಿ ಕಡ್ತಕ್ಕೆ ನಾನು ಏನೂ ಆಗಿಲ್ಲ. ಒಂದೇ ಸಲ ದವಾಖಾನೆ ಕರ್ಕೊಂಡು ಹೋಗುವ. ನಾ ಇಷ್ಟು ದಿನ ಮಾಡಿದ ಕೆಲ್ಸಕ್ಕೆ ಪಗಾರ ಇಲ್ಲನ, ಕೂಲಿಲ್ಲನ? ನಾನು ನಿಮ್ಮ ಮನ್ಯಾಗ ಉಣ್ತೇನೆ ತಿಂತೇನೆ ಅಂತೇಳಿ ನಾ ಏನೂ ಇಸ್ಕೊಂಡಿಲ್ಲ. ಇವಾಗ ಯಾನಿಂದ ಹಿಡಿದು ಎಲ್ಲ ಕೆಲಸ ಹಚ್ತೀವ. ನೀವು ಮಾ ನೀ ಹಚ್ಚೋ ಕೆಲ್ಸಕ್ಕೆ ನನ್ನ ತಲೆಯಾಗ ಐಡಿಯಾಗಳ ಹೊಳೆವಲ್ವು. ಏನು ಮಾಡ್ಬೇಕಾಕಿ ನನ್ನ ಸೊಸಿನ ಅಂತೇಳಿ ನನಗೆ ಐಡಿಯಾನ ಹೊಳೆವಲ್ವು. ಹಂಗೆ ಕೆಲಸ ಹಚ್ಚತಿ. ಜೀವಮಾನದಾಗ ಇಷ್ಟು ಕೆಲಸ ಮಾಡಿಲ್ಲ ಯವ್ವ ನಾನು. ಹ್ಞೂ, ಕುಂತು ತಿಂದಾಕಿ ಸೊಸಿನ ಮಾಡಕ್ಕೆ ಹಚ್ಚಿ ಈಗ ನೀ ಅರಿವು ಅಳ್ವಿ ಕುಡ್ಸಾಕತ್ತಿ ನಾನು. ಆಗೋದಿಲ್ಲ ಅಂದ್ರೆ ಆಗೋದಿಲ್ಲವ್ವ, ನನಗೆ ಆಗೋದಿಲ್ಲ. ಇವತ್ತು ಭಾಳ ಕೆಟ್ಟು ಹೊಡ್ಯಾತತಿ, ನಿನ್ನ ಜೊತೆ ಮಾತಾಡೋಕ್ಕೂ ಆಗತ್ತಿಲ್ಲ. ನಿನ್ನ ಕೈ ಮುಗಿದು ಕಾಲು ಬೀಳ್ತಾನೆ, ನನ್ನ ದವಾಖಾನೆ ಕರ್ಕೊಂಡು ಹೋಗು, ನನ್ನ ದವಾಖಾನೆ ಕರ್ಕೊಂಡು ಹೋಗಿ, ಪುಣ್ಯ ಹತ್ತತ್ ನಂಗೆ.
ನೋಡು, ನನ್ನ ಮಗಳು ಫೋನ್ ಮಾಡಿದ್ಲ. ನನ್ನ ಮಗಳ ನಿನ್ನ ಮೊಮ್ಮಗ ನಮ್ಮ ಮನೆಗೆ ಬರಾಕತ್ತಾರ. ಇಲ್ಲಿ ಬಂದ್ರಂದ್ರ ಏನಾಕೈತಿ? ನೀ ಇಲ್ಲಿದ್ದದ್ದು ನೋಡ್ರ, ಹಾಂ, ನನ್ನ ಹಳೆಯಾಗ ನೀ ಇಲ್ಲಿದೀಯ, ನಮ್ಮ ಅಮ್ಮನ ಇಲ್ಲಿ ಇಟ್ಕೊಂಡಾಳ, ಇಟ್ಕೊಂಡು ಏನು ಗ ಇದನ್ನ ಮಾಡತ್ತ ಅಂತ ನಮ್ಮ ಮೇಲೆ ಕೆಟ್ಟ ಅನುಮಾನ ಬರ್ತೈತಿ. ನೀನು ಮನೆ ಬಿಟ್ಟು ಹೋಗ್ಬಿಡು. ಏನಂತಿ? ನೀ ಮನೆ ಬಿಟ್ಟು ಹೋಗೋದ ಸರಿ. ನಿನ್ನಿಂದ ನಮಗೇನು ಬಡಗಾಸು ಉಪಯೋಗ ಇಲ್ಲ, ನಿನ್ನಿಂದ ಏನು ಲಾಭ ಇಲ್ಲ. ಹ್ಞೂ, ನೀನು ಏನು ಈ ಇಲ್ಲದ ಸರ್ವಜ್ಞ ನೋಡುವ. ನನಗಂತೂ ಆಗೋದಿಲ್ಲ. ನನ್ನ ಗಂಡ ದುಡ್ಡು ತಿನ್ನವ, ನಾನು ಮಂದಿ ಕೂಲಿ ಹೋಗಿ ತಿನ್ನಕಿ. ನೀನು ಬಿಟ್ಟು ಇಟ್ಕೊಂಡ್ರೆ ಸಾಕಕ್ಕ ನನಗೆ ಹರ್ಕತ್ ಬಿದ್ದಿಲ್ಲ. ಇವತ್ತು ನೀ ಏನು ಕೆಲಸ ಮಾಡಿಲ್ಲ ಅಂದದ ಎಲ್ಲ ಇನ್ನು ಮಾಡ್ಕೋಬೇಕ, ಸಾಕಾಗೈತೆ ನನಗೆ. ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಿದ್ ಚಲೋ, ಇಲ್ಲಾಂದ್ರೆ ನಾವು ಒದ್ದು ಹೊರಗಾಕೈತಿ ಅಂದ್ರೆ ಭಾಳ ಕೆಟ್ಟ ಹೆಂಗಸ್ನ. ಹ್ಞೂ
ಯವ್ವ ತಂಗಿ, ನಿಂಗೆ ಪುಣ್ಯ ಹತ್ತೈತೆವ್ವ. ಹಲ್ಲು ಮನಗಂಡು ಹೊಡೆಯತ್ತೈತೆ ಯವ್ವ. ನಿನ್ನ ಕಾಲು ಬೀಳ್ತೀನಿ, ನನ್ನನ್ನು ಹೊರಗೆ ಹಾಕ್ಬೇಡ ಯವ್ವ, ಪುಣ್ಯ ಹತ್ತತಿ. ಒಂದು ತಿಂಗಳು ಇಟ್ಕೊರವ್ವ, ನಾ ಏನಾರ ಹೇಳಿ ಇದನ್ನು ಮಾಡ್ತೀನಿ. ನನ್ನ ಮಗನ ಮನೆಗಾರ ಹೊಕ್ಕೇನಿ, ಇನ್ನೊಂದು ತಿಂಗ್ಳು ಇಟ್ಕೊರ ಯವ್ವ. ನನ್ನ ಮಗಳ ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಲು ಆಸ್ತಿ ತೊಗೊಂಡು. ನನ್ನ ಮಗಗೆ ನಾ ಏನೂ ಕೊಡಲೇ ಇಲ್ಲ, ಮೋಸ ಮಾಡೀನಿ. ಅದಕ್ಕೆ ಆ ದೇವ್ರು ನನ್ನ ಇಲ್ಲಿ ತಂದಿಟ್ಟಾನ. ನಿಂಗೆ ಪುಣ್ಯ ಹತ್ತತಿ, ನನ್ನ ಇಲ್ಲೇ ಇಟ್ಕೊಳ್ಳವ್ವ, ಕಳಿಸ್ಬೇಡ.
ಥೂ, ನಾರಾತಿ ನಾರು, ಸರಿ ಕಡೆ.
ಅಯ್ಯೋ ಯವ್ವ, ಒದ್ ನಡ ಮುರಿದೆಲ್ಲ.
ನಿನ್ನಿಂದ ಏನೋ ಉಪಯೋಗ ಆಗುತ್ತೆ, ನಿನ್ನಿಂದ ಏನೋ ಸಿಗ್ತೈತೆ ಅನ್ನೋ ಕಾರಣಕ್ಕೆ ಕರ್ಕೊಂಡು ಬಂದು ಮನ್ಯಾಗ ಇಟ್ಕೊಂಡ್ರೆ ಬಿಟ್ಟಿ ಕುಳುಕ ತಿನ್ಕೊಂತ ನಾಯಿಗತೆ ಬಿದ್ದಾಳಿಲ್ಲಿ. ನೀ ಏನು ನನಗೆ ಹಾಂ ಹತ್ತಿದ್ದು ಬಿಟ್ಟಿದ್ದು ನೀ ಏನು ಸಂಬಂಧದಿ ಹೇಳಿ ನನಗೆ? ಸ್ವಂತ ಅತ್ತಿನ ನೋಡ್ಕೊಂಡಿಲ್ಲ ನಾನು. ಹ್ಞೂ, ನೀ ಯಾವಾಕಿಲೆ ಯಾವಕ್ಕೆ ನೀನು? ನಿನ್ನನ್ನು ತಿರುಗಿ ನಾನು ನೋಡೋ ಮಗಳು ಅಲ್ಲ. ನನ್ನ ಮಗಳ, ನನ್ನ ಮಮ್ಮ, ನನ್ನ ಅಳೆಯ ಈ ಮನೆಗೆ ಬರಾಕತ್ತಾರ. ನೀ ಮನ್ಯಾಗ ಇರ್ಕುಡ್ದ, ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡು. ಇಲ್ಲಾಂದ್ರೆ ನನ್ನ ಅಳೆಯಾಗ ನನ್ನ ಮೇಲೆ ಅನುಮಾನ ಬರ್ತೈತಿ. ಹಾಂ, ಮೊದಲು ಜಾಗ ಖಾಲಿ ಮಾಡು. ಪಾನಿ ಸ್ವಚ್ಛ ಮಾಡ್ಬೇಕಂದ್ರೆ ನನ್ನ ಮಗಳು ಬಂದಿರ್ತಾಳೆ. ನಿನ್ನಂಥ ನಾಯಿ ಐತಿ ಅಲ್ಲಿ ಕೊಳತ್ ನಾರಾಕತ್ತದ. ನೀನು ಹೆಂಗೆ ನಾರತಿ ಹಂಗೆ ನಾರ್ತತಿ. ಮೊದಲು ಕ್ವಾನಿ ಸ್ವಚ್ಛ ಮಾಡ್ಕೊಂಡು ಹಾಸಿಗೆ ಪಾಸಿಗೆ ಒಗೆದು ಹಾಕಿ ಕಸ ಹೊಡ್ಕೊಂಡು ಒರೆಸ್ಕೊಂಡು ಹೊರಗೆ ಬರ್ತಾನೆ. ನೀ ನಡಿ ಮೊದಲು, ನೀ ನಮ್ಮ ಮನೆ ಬಿಟ್ಟು ನಡಿಬೇಕು. ಇನ್ನು ಮುಂದೆ ನಮ್ಮ ಮನೆ ಆಸ್ಪಾಸನು ಕಾಣಿಸ್ಕೊಂಡ್ರೆ ನಾ ಬಿಡು ಮಗಳಲ್ಲ. ಮತ್ತೆ ನಾ ಏನು ಅನ್ಕೊಂಡ್ಬಿಟ್ಟಿದಿ? ಹಾಂ, ಈರಮ್ಮಂದ್ರೆ ಏನು ಅನ್ಕೊಂಡ್ಬಿಟ್ಟಿದಿ? ನನ್ನ ಗಂಡ ದೇವ ಒಂದು ಅವ ಅಂದಕರ ಕೆಟ್ಟದಾನ. ಸುಮ್ಮ ಏನೋ ನೀ ಏನೋ ಪ್ಲ್ಯಾನ್ ಹೇಳ್ತಿ ಅನ್ನೋ ಕಾರಣಕ್ಕೆ ನಿನ್ನ ಇಟ್ಕೊಂಡ್ರೆ ನಮ್ಮದೇ ತಲೆ ಉಲ್ಟಾ ಮಲ್ಟಾ ಮಾಡತ್ತಾಳ. ಸುಳ್ಳ ಉಳ್ದ ಇಲ್ಲಿ ಅಂದ್ರೆ ಪುಕ್ಷಟಿ ಊಟ ಸಿಗ್ತದೆ ಅನ್ನೋ ಕಾರಣಕ್ಕೆ ಮಾಡ್ತಾನೆ ಮಾಡ್ತಾನಂತೆ ಒಂದು ತಿಂಗ್ಳಾತ್ ನೀವು ಉಳ್ದು. ನಿಂದ್ಯಾವ ಚಾಕ್ರಿ ಮಾಡವ? ಕಾಲಕ ಎಬ್ಬಿದ ಮೇಲೆ ಇಲ್ಲಿ ಬಂದು ನಮ್ಮ ಮನ್ಯಾಗ ಇದೇ ಕುಂತಿದ್ರ ನಿಂದ್ಯಾವ ಮಾಡ್ತಾನ? ನಡಿ ನಡಿ ಮೊದಲು ನಡಿ ಇಲ್ಲಿಂದ.
ಅಯ್ಯೋ ಯವ್ವ, ಹಂಗೆ ಅನ್ಬೇಡ, ನನ್ನ ಮಗಳ ಸಮಾನ ನೀನು, ಹಂಗೆ ಅನ್ಬೇಡ ಯವ್ವ. ನಿನ್ನ ಕಾಲಿಗೆ ಬೀಳ್ತಾನೆ ಯವ್ವ. ಒದ್ದೆಲ್ಲ ನಡಕ ನಡನಾದು ಗಟ್ಟಿತ್ತು, ಈ ಹಲ್ಲು ನೋವಿನ ಸಂಕಟ, ಈ ನಡತ ಸಂಕಟ ಯವ್ವ, ಯಾವ ಜನ್ಮದ ಪಾಪನೋ ಏನೋ. ಹ್ಞೂ ಈಗ ಅನ್ಭವ್ಸಕತ್ತೇನೆ ನಾನು, ಈಗ ಅನ್ಭವ್ಸಕತ್ತೀನಿ ಯವ್ವ. ಅಯ್ಯೋ ಅಯ್ಯೋ, ಕೂದ್ಲ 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 ಬಿಡ ಯವ್ವ, ಹಿಂಗೆ ಯಾಕೆ ಮಾಡಕತ್ತಿ ಯವ್ವ? ಕೂದ್ಲ ಬಿಡು, ಕೂದ್ಲ ಬಿಡು, ಕೂದ್ಲ ಬಿಡ ಯವ್ವ.
ಕೂದ್ಲ ಬಿಡ್ಬೇಕಾ ನಿನಗೆ ಕೂದ್ಲ? ನಾವು ಉಟ್ಟು ಬಿಟ್ಟು ಸೀರೆ ಕೊಟ್ಟು, ಹಾಂ, ನಾನು ನಿನಗೆ ಚಲೋ ಇರ್ಲಂತೆ ಜಂಪರ್ ಕೊಟ್ಟು ಎಲ್ಲ ಕೊಟ್ಟು ಮಾಡಿ ಈಗ ನನ್ನ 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 ಮನ್ಯಾಗ ಕುಂತು ತಿಂದು ನನ್ನ ಬಿಟ್ಟು ಹೋಗಲಂತೇನ? ನಾ ಯಾಕೆ ಮಾಡಲಿ ನಿಂದು? ನೀ ಏನು ನನಗೆ ಹತ್ತಿದ್ದು ಬಿಟ್ಟಿತ್ತು? ನಡಿಯ ನಾ ಏನು ನಡಿ. ಏನೋ ಒಂದು ಎರಡು ದಿನ ಅಂತ ಇಟ್ಕೊಂಡ್ರೆ ನನ್ನ ಮಗಳ ಮಾತು ಕೇಳಿ ಅದು ಪಡಪೋಷನ್ ಏನೋ ಒಂದು ಸಹಾಯ ಆಕತ್ತಂತ ಕರ್ಕೊಂಬಂದಿಟ್ಟೈತೆ ಮುದುಗುಬಿನ. ಇದರಿಂದ ಏನಾಗೋದು? ಈ ಥರದ ಹೇಳ ಹುಚ್ಚ ಮಾಡ್ದು ಬಂದಿತ್ತು ಮತ್ತು ನಮಗೆ. ಥೂ, ಎಲ್ಲಿ ನಾಯಿ ಇದೆ? ನಡಿ, ನಮ್ಮ ಅತ್ತಿನ ತಿರುಗಿ ನೋಡುವಲ್ಲ ನಾನು. ನೀ ಯಾ ಪಡಪೋಷ್ ನಾಯಿ ಇದೆ? ನಡಿತೇವ ಏನು ಕೂದ್ಲ ಏನು ಜಗ್ಗು ಕೊಂದ ಬಿಡ್ಲ? ನಡಿ, ನಾನು ಹಳೆ ಬರತ್ತ ನಡಿ.
ಯವ್ವ ಅದು ಬಿಡವ್ವ, ಎಲ್ಲಾರು ಭಿಕ್ಷೆ ಬಿಡ್ಕೊಂಡು ತಿಂತಾನೆ, ಆತು ಬಿಡವ್ವ, ನಂಗೆ ಕೈ ಬಿಡವ್ವ.
ರೈಟ್ ರೈಟ್ ಮೊದಲು.